ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಯಾರು?
ಇದೊಂದು ಟಾಟಾ ಟ್ರಕ್ ಕಳಿಸ್ಕೊಡಿದ್ರಲ್ಲ?
ಟಾಟಾ.
ಟ್ರಕ್.
ಹೌದೌದು.
ಎಷ್ಟು ಮಾಡಲ್ ಗಾಡಿ?
ಮಾಡಲ್ಲ 2019, 19, 99.
ಯಾವುದಿದೆ ಗಾಡಿ? 409?
ಹಾಂ, 407.
407.
ಹಾಂ.
ಮಾಡಲ್ ಎಷ್ಟು ಇದು?
ಏನು ಸರ್?
ಮಾಡಲ್ ಎಷ್ಟು ಗಾಡಿ?
ಮಾಡಲ್ಲ.
ಹಾಂ.
1999.
1999?
ಹ್ಞೂ.
199?
ಹ್ಞೂ.
ಹ್ಞೂ ಹ್ಞೂ ಓಕೆ, ಓನರ್ ಎಷ್ಟಾಗಿದ್ದಾರೆ?
3.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಹಾಂ.
ಇನ್ನು FC ಎಲ್ಲ ರನ್ನಿಂಗ್ ಇದೆ.
ಅದೇ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಏನು ಸರ್?
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅಂದೆ ಗಾಡಿದು?
ಸರ್, ಮಾಡ್ಕೊಡ್ತೀವಿ ಸರ್ ನಾವು.
ಮಾಡಿಸ್ಕೊಡ್ತೀರಾ?
ಹೌದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, ರನ್ನಿಂಗ್ ಚಾಲು ಸರ್.
ಆಫ್ ಆಗಿದೆಯಾ?
ಆಫ್ ಆಗಿದೆ.
ಹ್ಞೂ, ಟೈರ್ಗಳನ್ನ?
ಏನು ಸರ್?
ಟೈರ್ಗಳು ಚೆನ್ನಾಗಿದಾವ?
ಟೈರ್ ಏನೇನು ಚೆನ್ನಾಗಿಲ್ಲ ಸರ್ ಅದು.
ಫೋರ್ ವೀಲರ್ ಇದು?
ಹಾಂ, ಗಾಡಿ ರನ್ನಿಂಗ್ ಐತೆ, ಟೈರ್ ಎಲ್ಲ ರನ್ನಿಂಗ್ ಐತೆ ಇವಾಗ.
ಹಾಂ ಹಾಂ.
ಎಲ್ಲ ಒಂದು ಬಂದ್ರೆ 2 ತಿಂಗಳು, 3 ತಿಂಗಳು ಬರ್ತದೆ ಅಷ್ಟೇ.
ಹೌದಾ?
ಹೌದು.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ 9, 10.
9-10.
ಹ್ಞೂ.
ಎಷ್ಟು ಟನ್ ಹಾಕ್ಬೋದು ಗಾಡಿಗೆ?
ಟನ್ ಟನ್ ಹಾಕಲ್ಲ ನಾವು. ಇದು ಕಾಂಕ್ರೀಟ್ ಲಿಫ್ಟ್ ಸಾಮಾನು ಹೋಗ್ತೀವಿ ನಾವು, ಟನ್ನೇಜ್ ಹಾಕಿಲ್ಲ ನಾವು.
ಹೌದಾ?
ಹಾಂ, ಟನ್ನೇಜ್ ಅಂತ ಲೋಡ್ ಏನಿಲ್ಲ ನಮ್ದು.
ಹಾಂ ಹಾಂ.
ಇದು ಕಾಂಕ್ರೀಟ್ ಗೊತ್ತಲ್ಲ?
ಹೌದು ಹೌದು.
ಚೆತ್ ಹಾಕೋದು. ಅಂತ ಕೆಲಸ ಹೋಗ್ತೀವಿ ನಾವು. ಟನ್ನೇಜ್ ಅವೆಲ್ಲ ಏನು ಗೊತ್ತಿಲ್ಲ ನಮಗೆ.
ಓಕೆ ಓಕೆ, ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ನಮ್ದು ರಾಯಚೂರು.
ರಾಯಚೂರು. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
1.80 ಹೇಳ್ತೀವಿ.
1.80 ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಬಂದ್ರೆ ಆ ಕಡೆ ಈ ಕಡೆ ಏನು ಮಾಡ್ಕೊಂಡು ಬರ್ತೀವಿ.
ಬಂದರೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ.
1.80 ಹೇಳ್ತಿದ್ದೀರಾ?
ಏನ್ ಬಂದ್ರೆ ಅವ್ರ ಗಾಡಿ ನೋಡಿದ್ಮೇಲೆ ಆಮೇಲೆ ಮಾತಾಡೋ 1,000 ಆ ಕಡೆ ಈ ಕಡೆ.
ಒಂದು 10,000?
ಹಾಂ, ಒಂದು 10-20 ಸಾವಿರ ಮಾಮೂಲಿ.
ಒಂದು 20,000 ಹೆಚ್ಚಿಗೆ ಮಾಡ್ತೀರಾ?
ಹಾಂ.
ಈಗ 1.80 ಹೇಳ್ತಿದ್ದೀರಾ?
ಹಾಂ.
ಈಗ 1.80 ಹೇಳ್ತಿದ್ದೀರಾ?
ಹಾಂ, 1.80.
ರಾಯಚೂರು ಲೊಕೇಶನ್?
ರಾಯಚೂರಿಂದ ಈ ಕಡೆ 30 ಕಿಲೋಮೀಟರ್, ಮಂತ್ರಾಲಯ ಗೊತ್ತಾ?
ಮಂತ್ರಾಲಯ.
ಮಂತ್ರಾಲಯದಿಂದ ನಮ್ಗೆ 20 ಕಿಲೋಮೀಟರ್ ಇದೆ.
ಹೌದಾ?
ಹಳ್ಳಿ ಹಳ್ಳಿ ಹಳ್ಳಿ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಏನ್ ಸರ್?
ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ.
Thank you.